ಚಳ್ಳಕೆರೆ HPPC ಸರ್ಕಾರಿ ಕಾಲೇಜ್ ಆವರಣದಲ್ಲಿ ಇದ್ದಂಥ ನೂರಾರು ಮರಗಳ ಮರಣ ಹೋಮ ಮಾಡಿದರು. ಈ ಮರಗಳನ್ನು ಕಡಿದು ಹಾಕಿ ಎಂದು ಹೇಳಿದವರು ಯಾರು ಎನ್ನುವ ಪ್ರಶ್ನೆಗೆ ಪರಿಸರ ಪ್ರೇಮಿಗಳಲ್ಲಿ ಕಾಡುತ್ತಿದೆ. ಸುಮಾರು 10-15 ವರ್ಷಗಳಿಂದ ಸಸಿ ಹಾಕಿ, ನೀರು ಹಾಕಿ, ಗೊಬ್ಬರ ಹಾಕಿ ಕಾವಲು ಕಾದು ಬೆಳೆಸಿದಂಥ ಗಿಡಗಳು ಇಂದು ಮರಗಳಾಗಿ ನೆರಳು ನೀಡುತ್ತವೆ. ಉತ್ತಮ ಗಾಳಿ, ಉತ್ತಮ ಪರಿಸರ ಕೊಡುವಂಥ ಮರಗಳನ್ನು ಇಂದು ಸೋಮವಾರಂದು ಕಡಿದು ಮರಣ ಹೋಮ ಮಾಡಿದರು. ಪರಿಸರ ಪ್ರೇಮಿಗಳಲ್ಲಿ ಆತಂಕ ಶುರುವಾಯಿತು. ಎಂಥ ಪರಿಸ್ಥಿತಿ ಬಂತು ನೋಡ್ರಿ. ಅರಣ್ಯ ಇಲಾಖೆ ಮರಗಳನ್ನು ಕಡಿಯುವುದಕ್ಕೆ ಅನುಮತಿ ಕೊಟ್ಟಿದೆಯಾ ಎಂದು ಸಾರ್ವಜನಿಕರು ಪ್ರಶ್ನೆ ಮಾಡ್ತಿದ್ದಾರೆ. ನೂರಾರು ಮರಗಳನ್ನು ಯಾಕೆ ಕಡಿದ್ರು? ಕಾಲೇಜ್ ಕಟ್ಟಡ ಕಾಣಲು ಮರಗಳನ್ನು ಮರಣಹೋಮ ಮಾಡಿದ್ರಾ? ಎಂಥ ಕಾಲ ಬಂತಪ್ಪ. ದೇಶದ ತುಂಬೆಲ್ಲ ಮನೆಗೊಂದು ಗಿಡ ನೆಡಿ, ಪರಿಸರ ಉಳಿಸಿ, ಪರಿಸರ ಕಾಪಾಡಿ ಎಂದು ಸರ್ಕಾರ ಆದೇಶ ಒಂದು ಕಡೆ, ಮತ್ತೊಂದು ಕಡೆಗೆ ಮರಗಳನ್ನು ಮರಣಹೋಮ ಮಾಡಿ ಎನ್ನುವುದು ಎಷ್ಟು ಸರಿ? ನಾಗರಿಕರು ಹಾಗೂ ಪರಿಸರ ಪ್ರೇಮಿಗಳು ವಾದ. ಕಾಲೇಜ್ ಕಟ್ಟಡ ಕಾಣುವುದಕ್ಕೆ ಮರಗಳನ್ನು ಮರಣಹೋಮ ಮಾಡಿದ್ರ ಎಂಥ ದುರಂತ. ಚಳ್ಳಕೆರೆಯಲ್ಲಿ ಯಾರೂ ಹೇಳೋರಿಲ್ಲ ಕೇಳೋರಿಲ್ಲ ಎನ್ನುವಂತಾಯಿತು. ಇನ್ನಾದರೂ ಬದಲಾವಣೆಯಾಗಿ ಪರಿಸರವನ್ನು ಕಾಪಾಡಿ. ಮರಗಳನ್ನು ಮರಣಹೋಮ ಮಾಡಿದ ಕಡಿಯುವುದಕ್ಕೆ ಆದೇಶ ಕೊಟ್ಟ ಯಾರೇ ಆಗಿರಲಿ ಅವರಿಗೆ ತಕ್ಕ ಪಾಠ ಕಲಿಸುವಂಥ ಜನರು ಹಾಗೂ ಪರಿಸರ ಪ್ರೇಮಿಗಳು ಮುಂದೆ ಬರಬೇಕು.